ಇವರಿಗೆ ಒಂದು ಈ ಪಪ್ಪಿ ಸಿಕ್ಕಿದೆ. ಆ ಬಹಳ ಬೇಜಾರಾಗುತ್ತೆ ಪಾಪ, ಅವ್ರ ಮನೆಯವರು ಇದನ್ನ ಕಳ್ಕೊಂಡು ಎಷ್ಟು ಹುಡುಕಾಟ ನಡೆಸ್ತಾ ಇದಾರೆ ಗೊತ್ತ ಗೊತ್ತಿಲ್ಲ ನನ್ಗೆ. ಇವತ್ತಿನ ಕಾಲದಲ್ಲಿ ಪ್ರಾಣಿಗಳಂತೂ ತುಂಬಾ ಚೆನ್ನಾಗಿ ಪ್ರೀತಿಸ್ತಾರೆ. ಸೊ ಇದನ್ನ ಕಳ್ಕೊಂಡು ಅವ್ರು ಎಷ್ಟು ಒದ್ದಾಡ್ತಿದಾರೋ, ಎಲ್ಲೆಲ್ಲಿ ಹುಡುಕಾಟ ನಡೆಸ್ತಾ ಇದಾರೋ ಗೊತ್ತಿಲ್ಲ. ಆ ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಆತ್ಮೀಯ ಸ್ನೇಹಿತರು ವೆಂಕಟೇಶ್ ನಾಯಕ್ ಅಂತ ಇವರು ಹೆಬ್ಬಾಳದಲ್ಲಿ ಇರ್ತಾರೆ. ಇವರಿಗೆ ಒಂದು ಈ ಪಪ್ಪಿ ಸಿಕ್ಕಿದೆ. ಆ ಬಹಳ ಬೇಜಾರಾಗುತ್ತೆ ಪಾಪ, ಅವ್ರ ಮನೆಯವರು ಇದನ್ನ ಕಳ್ಕೊಂಡು ಎಷ್ಟು ಹುಡುಕಾಟ ನಡೆಸ್ತಾ ಇದಾರೆ ಗೊತ್ತ ಗೊತ್ತಿಲ್ಲ ನನ್ಗೆ. ಪ್ರಾಣಿಗಳಂತೂ ತುಂಬಾ ಚೆನ್ನಾಗಿ ಪ್ರೀತಿಸ್ತಾರೆ. ಸೊ ಇದನ್ನ ಕಳ್ಕೊಂಡು ಅವ್ರು ಎಷ್ಟು ಒದ್ದಾಡ್ತಿದಾರೋ, ಎಲ್ಲೆಲ್ಲಿ ಹುಡುಕಾಟ ನಡೆಸ್ತಾ ಇದಾರೋ ಗೊತ್ತಿಲ್ಲ. ಹಾಗೆ ಇದು ಎಲ್ಲಿ ಸಿಕ್ಕಿದೆ ಅಣ್ಣ ನಿಮ್ಗೆ?
ಟಿನ್ ಫ್ಯಾಕ್ಟ್ರಿಯಿಂದ ಮುಂದೆಗಡೆ ಬೈಕ್ ಮೇಲೆ ಸಿಗ್ನಲ್ ಅಂತ ಬರುತ್ತೆ
ವಿಶೇಷವಾಗಿ ಈ ನಾಯಿ ಆ, ಅಂದ್ರೆ ಈ ಒಂದು ಪಪ್ಪಿ ಸಿಕ್ಕಿರೋದು ಬಂದ್ಬಿಟ್ಟು ಟಿನ್ ಫ್ಯಾಕ್ಟ್ರಿ ಹತ್ರ ನಮ್ಮ ವೆಂಕಟೇಶ್ ನಾಯಕ್ ಅಣ್ಣವ್ರಿಗೆ ಸಿಕ್ಕಿರೋದು. ಸೊ ಹೇಗ್ ಸಿಕ್ತು ಅಣ್ಣ ಇದು?
ಅಣ್ಣ. ವರ್ಕ್ ಮೇಲೆ ಹೋಗ್ತಾ ಇದೆ, ಮೈನ್ ರೋಡ್ ಅಲ್ಲಿ ಯಾರೋ ಹುಡುಗ ಓಡಿಸ್ತಾ ಇದ್ದ.
ಹಾ
ಬಟ್ ಯಾಕೆ ಓಡಿಸ್ತಾ ಇದೆ ಅಂತ ಕೇಳಿದಾಗ ಅಲ್ಲಿ ನಿಲ್ಸಿದ ತಕ್ಷಣ ಗಾಡಿ ಮೇಲೆ ಬಂದು ಹತ್ಬಿಡ್ತು.
ಹಾ ನಿಮ್ ಗಾಡಿ ಮೇಲೆ ಬಂದು ಹತ್ಬಿಡ್ತು ಇದು.
ಹಾ ಹತ್ಬಿಡ್ತು. ಬಟ್ ಅವ್ರನ್ನ ಕೇಳಿದಾಗ ಈ ತರ ಹಣ ಕಂಡೋಗ್ಬೇಡ ಅಂತ ಹೇಳಿದ್ರು.
ಹಾ
ಸರಿ ಆಯ್ತು, ಯಾರ್ದಂತ ಅಲ್ಲಿ ಎರಡ್ ಎರಡ್ ಮೂರ್ ಸರಿ ಎಲ್ಲ ಸುತ್ತಾಡ್ದೆ, ಯಾರು ಬಂದಿಲ್ಲ.
ಹಾ
ಸರಿ ಆಯ್ತು, ಮನೆಗೆ ಬಂದ ತಕ್ಷಣನೇ ನಾನೊಂದು ಟೂ ಡೇಸ್ ಆದ್ಮೇಲೆ yogesh ಅಣ್ಣಗೆ ಫೋನ್ ಹಾಕಿದ್ದೀನಿ.
ಹಾ ಹಾ
ಫೋನ್ ಹಾಕಿದ ತಕ್ಷಣ ಅಣ್ಣ ಇದು ಯಾರ್ದೈತೆ ನಾಯಿ ತಳಿಸ್ಬೇಕಂತ ಹೇಳಿದೆ.
ಇದು ಊಟ ತಿಂಡಿ ಮಾಡ್ತಾ ಇಲ್ಲ.
ತುಂಬಾ ಮಾಡ್ತಾನೆ ಇಲ್ಲ ಅಣ್ಣ, ಅದು ತುಂಬಾ ಡಲ್ ಆಗ್ಬಿಟ್ಟಿದೆ.
ಆ ಸ್ನೇಹಿತರೆ, ಇವ್ರಿಗೆ ಬಂದ್ಬಿಟ್ಟು ಟಿನ್ ಫ್ಯಾಕ್ಟ್ರಿ ಹತ್ರ ಈ ಪಪ್ಪಿ ಸಿಕ್ಕಿರುತ್ತೆ. ಸುಮಾರು ಹದಿನೈದು ದಿವಸಗಳಾಗಿದೆ ಇದು ಆಲ್ರೆಡಿ ಸಿಕ್ಕಿ ಇವ್ರಿಗೆ.
ಆ ಇವರು ಸಿಕ್ಕದಾಗ ಅಲ್ಲಿ ಅಕ್ಕಪಕ್ಕ ಎಲ್ಲ ವಿಚಾರಣೆ ಮಾಡ್ತಾರೆ, ಯಾರ್ದು ಏನು ಅಂತ, ಯಾರ್ದು ಸರಿಯಾಗಿ ರೆಸ್ಪಾನ್ಸ್ ಸಿಗೋದಿಲ್ಲ. ಹಾಗಾಗಿ ಅವ್ರ ಮನೆ ಕರ್ಕೊಂಡೋಗಿ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಆದ್ರೆ ಇವರು ತುಂಬಾ ಮುದ್ದಾಗಿ ಮನೆಯಲ್ಲಿ ಸಾಕಿರೋದ್ರಿಂದ ಅದು ಖಂಡಿತವಾಗ್ಲೂ ಊಟ ಮಾಡೋದಿಲ್ಲ ಬೇರೆಯವ್ರ ಮನೆಯಲ್ಲಿ. ಸೊ ಬೇರೆಯವ್ರ ಮನೇಲಿ ಅಂದ್ರೆ ಅದಕ್ಕೆ ಇಷ್ಟ ಆಗುವಂತ ಊಟ ಕೊಟ್ರೆ ಮಾತ್ರ ತಿನ್ನುತ್ತೆ, ಇಲ್ಲಾಂದ್ರೆ ತಿನ್ನೋದಿಲ್ಲ. ಹಾಗಾಗಿ ಇವರು ನೋಡ್ಕೊಳ್ಳೋದಕ್ಕೆ ಸಾಧ್ಯವಾಗದೆ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದ ಹತ್ರ ಕರ್ಕೊಂಡ್ ಬಂದಿದ್ದಾರೆ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದು ಅಟ್ಲೀಸ್ಟ್ ಅವ್ರ ಮನೆಯವ್ರು ಕಳ್ಕೊಂಡಿರುವಂತವ್ರಿಗೆ ತಲುಪಬೇಕು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. ಆಮೇಲೆ ಈ ನಾಯಿನ ಅಥವಾ ಈ ಪಪ್ಪಿನ ನಮಗ್ ಕೊಟ್ಬಿಡಿ ನಮಗ್ ಕೊಟ್ಬಿಡಿ ಅಂತ ಕಾಲ್ ಮಾಡಕ್ ಹೋಗ್ಬೇಡಿ.
ಸುಮಾರು ಜನ
ತುಂಬಾ ಜನ ಈ ವಿಡಿಯೋ ನೋಡಿ ಕಾಲ್ ಮಾಡ್ಬೋದು, ಖಂಡಿತ ಕೊಡೋದಿಲ್ಲ. ಎರಡನೇದಾಗಿ ಈ ಪಪ್ಪಿ ಯಾರ್ದು ಅಂತ ಅವ್ರದ್ದು ಕಂಪ್ಲೀಟ್ ಪ್ರೂಫ್ ತಗೊಬಂದ್ರೆ ನಾವು ಕೊಡೋದು, ಇಲ್ಲಾಂದ್ರೆ ಖಂಡಿತ ಕೊಡೋದಿಲ್ಲ.
ಹಂಡ್ರೆಡ್ ಪರ್ಸೆಂಟ್
ಯಾಕಂದ್ರೆ ತುಂಬಾ ಮುದ್ದಾಗಿದೆ, ಅವ್ರ ಮನೆಯವ್ರಿಗೆ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇದೀನಿ ಅಷ್ಟೇ. ಕನಿಷ್ಠ ಪಕ್ಷ ಅವ್ರು ಯಾರು ಸಿಗ್ಲಿಲ್ಲ ಅಂದ್ರೆ ಇಲ್ಲಿರ್ತದೆ, ಇಲ್ಲ ಇಲ್ಲ ಅಂದ್ರೆ ಅಣ್ಣವ್ರ ಮನೇಲಾದ್ರೂ ಇದ್ದೇ ಇರ್ತದೆ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಆಮೇಲೆ ಇದನ್ನ ಯಾವುದೇ ಕಾರಣಕ್ಕೂ ಬೇರೆಯವರು ಕೊಡೋದಿಲ್ಲ. ದಯವಿಟ್ಟು ನನಗೆ ಕೊಡಿ ನನಗೆ ಕೊಡಿ ಅಂತ ಕಾಲ್ ಮಾಡಬೇಡಿ. ಸೊ ದಯವಿಟ್ಟು ಇವರು ವಾರಸ್ದಾರ್ ಎಲ್ಲಿದ್ದಾರೆ, ಟಿನ್ ಫ್ಯಾಕ್ಟ್ರಿ ಅಂತ ಹೇಳ್ತಿದ್ದಾರೆ, ಇದ್ರ ಕಂಪ್ಲೀಟ್ ಬೈಕ್ನಲ್ಲಿ ಸಿಗ್ನಲ್ ಪ್ರೂಫ್ ಎಲ್ಲ ತಗೊಂಡ್ ಬಂದ್ರೆ ಅವ್ರಿಗೆ ಖಂಡಿತ ಕೊಡ್ತೀನಿ.
ಬೈಕ್ನಲ್ಲಿ ಸಿಗ್ನಲ್
ಆ ದಯವಿಟ್ಟು ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಅವ್ರ ಮನೆಗೆ ತಲುಪಲಿ. ಆಮೇಲೆ ವಿಶೇಷವಾಗಿ ಇದನ್ನ ಕಳ್ಕೊಂಡು ಅವ್ರು ಎಷ್ಟು ದಿನ ಊಟ ಬಿಟ್ಟಿದಾರೋ ಗೊತ್ತಿಲ್ಲ. ಸೊ ನಿಮ್ಗೆ ಬೇಜಾರಾಗ್ತದೆ, ನಿಮ್ ಮಗ ಅಂತ ಹೇಳಕ್ ರೆಡಿ ಆಗೋ ನಾಳೆ.
ತುಂಬಾ ಬೇಜಾರಾಗ್ತಾ ಇದೆ ಹಂಡ್ರೆಡ್ ಪರ್ಸೆಂಟ್ ಏನೋ ಅಂತೂ ನಾವು ಇವತ್ತು ಸಂಡೇ ಇರೋದ್ರಿಂದ ಅವನೇ ಅವನ ಕೈಯಿಂದಾನೆ ಕೊಟ್ಬಿಡೋಣ ಅಂತ ಕರ್ಕೊಂಡ್ಬಂದಿವಿ.
Thank you thank you. ದಯವಿಟ್ಟು ಯಾರು ನೆಗ್ಲೆಕ್ಟ್ ಮಾಡ್ಬೇಡಿ, ಈ ವಿಡಿಯೋನ ಶೇರ್ ಮಾಡಿ.
ಕೊಟ್ಬಿಡೋಣ? ಹಾ, ಪಪ್ಪಿನ ಕೊಟ್ಬಿಡೋಣ? ಮತ್ತೆ ಅಳ್ಬಾರ್ದು, ಸರಿನಾ?
ನನಗಿಷ್ಟ ಇಲ್ಲ,
ಅಳ್ಬಾರ್ದು, ಅದು ಯಾರೋ ಸಾಕಿದ್ದಾರೆ, ದಯವಿಟ್ಟು ಅಳ್ಬೇಡ, ಸರಿನಾ? ನಾ ಇನ್ನೊಂದು ಕೊಡ್ತೀನಿ, ಸರಿನಾ? ಅಳ್ಬೇಡ, ನಾ ಇನ್ನೊಂದು ಕೊಡ್ತೀನಿ, ಒಂದ್ಸರಿ ಪಪ್ಪಿ ಕೊಟ್ಬಿಡೋದು.
ಅವನಿಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಅವ್ನಿಗೆ ಏನಂದ್ರೆ ಇದನ್ನ ಅವ್ರಿಗೆ ಸಾಕಕ್ಕಾಗಲ್ಲ ಅಂತಲ್ಲ, ಆಮೇಲೆ ಅದು ಊಟ ಮಾಡ್ತಾ ಇಲ್ಲ, ಏನ್ ತಿನ್ ಏನ್ ತಿಂತದೆ ಅಂತ ಅವ್ರು ಎಲ್ಲಾ ತಂದಾಕಿದ್ರು, ಪೆಡಿಗಿರಿಯಿಂದ ಹಿಡಿದು ಎಲ್ಲ ತಂದ್ಕೊಟ್ಟಿದ್ದಾರೆ.
ಅಳ್ಬೇಡ, ಸೈಲೆಂಟ್ ಆಗಿರೋ, ಅಳ್ಬೇಡ, ಸೈಲೆಂಟ್ ಆಗಿರೋ.
ಬಟ್ ಅದು ಊಟ ಬಿಟ್ಬಿಟ್ಟಿದೆ, ಊಟ ಮಾಡ್ತಾ ಇಲ್ಲ. ಹಂಗಾಗಿ ಅವ್ರಿಗೆ ಭಯ ಆಗಿ ನಮ್ಮಿಂದ ಒಂದ್ ಜೀವ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ತಂದ್ಕೊಟ್ಟಿದ್ದೀರಾ.
ಹೌದಣ್ಣ,
ಸೊ ಅವ್ರ ಮನೆಯವ್ರು ಸಿಕ್ಕಿದ್ರೆ ತುಂಬಾ ಖುಷಿ ಆಗುತ್ತೆ. ಆದಷ್ಟು ವಿಡಿಯೋ ಶೇರ್ ಮಾಡಿ. ಪ್ರೂಫ್ ಈ ಈ ಪಪ್ಪಿ ಬಗ್ಗೆ ಅವ್ರದ್ದು ಮನೇಲಿರೋ ಪ್ರೂಫ್ ನ ತಗೊಂಡ್ ಬಂದ್ರೆ ಮಾತ್ರನೇ ನಾನ್ ಕೊಡೋದು. So thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಕೊಡೋಣ,
ಇಡ್ ಕೊಟ್ಬಿಡೋಣ ಬಾ, ಕೊಡು ನಿಕ್ಕೋ.
ಹ್ಮ್ ತಗೊಂಡೋಗ್ತೀಯಾ?
ಅವ್ನಿಗೆ ಇಷ್ಟ ಇಲ್ಲ ಕೊಡೋದು. ಇಂದ ಅವ್ರು ಯಾರು ತಗೊಂಡಿಲ್ಲ ಅಂದ್ರ ದಯವಿಟ್ಟು ಕೊಟ್ಬಿಡ ಅವನಿಂದ. ಆಯ್ತು ಬಿಡು, ಇನ್ನೊಂದು ಬೇಗ ತಗೊಂಬರೋಣ ಸುಮ್ಮನೆ.
ನೀನ್ ಹೊಸ ಪಪ್ಪಿ ಕೊಡಿಸ್ತೀನಿ ಬಾರ ಇಲ್ಲಿ.
ಇಲ್ಲ, ಇವತ್ತ ಕೊಡ್ತೀನಿ ಸುಮ್ಮನೆ, ಇವತ್ತ ಕೊಡ್ತೀನಿ ಸುಮ್ಮನೆ.
ಇವತ್ತೇ ಕೊಡಿಸ್ತಾರೆ ಬಿಡ, ನಿಮ್ ಡ್ಯಾಡಿ ಇವತ್ತೇ ಕೊಡಿಸ್ತಾರೆ ನಿನಗೆ. ಹ್ಮ್ ಅಲ್ಲ, ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ನಮ್ ಪ್ರಯತ್ನ ನಾವ್ ಮಾಡ್ಬೋದು. ಆದಷ್ಟು ವಿಡಿಯೋನ ಶೇರ್ ಮಾಡಿ ಅವ್ರ ಮನೆಗೆ ತಲುಪ್ಲಿ. ಅವನೊಂದು ತುಂಬಾ ಹಚ್ಕೊಂಡಿದ್ದಾನೆ ಪಾಪ, ಅವನಿಗೆ ಕೊಡಕ್ ಇಷ್ಟ ಇಲ್ಲ, ಬಟ್ ಏನ್ ಮಾಡ್ತೀರಾ, ಅದು ಸರಿಯಾಗಿ ಊಟ ಮಾಡ್ತಾ ಇಲ್ಲ. ಇವಾಗ ಅದಕ್ಕೆ ಈ ವಿಡಿಯೋ ಮಾಡ್ತಿದೀವಿ ಅಷ್ಟೇ, ಬೇರೆ ಏನಿಲ್ಲ. ಸೊ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಆದಷ್ಟು ಅವ್ರ ಮನೆಗೆ ತಲುಪ್ಲಿ. ಏನ್ ಹೇಳ್ತೀರಾ ಸರ್?
ಸರ್ ದಯವಿಟ್ಟು ಕೇಳ್ತೀನಿ ನೋಡಿ, ಅಣ್ಣನ ಒಂದೇ ರಿಕ್ವೆಸ್ಟ್ ಮಾಡೋದು, ಅದ್ರ ಯಾರು ಮಾಲೀಕ ಆಗ ಅವ್ರಿಗೆ ಸೇರ್ಲಿ ಅಂತ ನಾನು ತುಂಬಾ ಖುಷಿ ಪಡ್ತೀನಿ. ಯಾಕಂದ್ರೆ ತುಂಬಾ ಊಟ ಮಾಡ್ತಾ ಇಲ್ಲ ಅದು. ಯಾಕಂದ್ರೆ ನಾನು ಒಂದ್ ಎರಡ್ ಮೂರು ವಿಡಿಯೋ ಬಿಟ್ಟಿದ್ದೆ, ಅದು ಇಂಜೆಕ್ಷನ್ ಇಂದ ಹಾಕ್ಸ್ತಾ ಇದೀನಿ, ಹಾಲೆಲ್ಲ ಇಂಜೆಕ್ಷನ್ ಇಂದ ಕುಡಿಸ್ತಾ ಇದೀನಿ.
ಹಾ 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 ಹಾ
ನಾನು ಒಂದು ವಿಡಿಯೋ ಬಿಟ್ಟಿದ್ದೀನಿ, ಬಟ್ ಬೇರೆ ಸರ್ಕಲ್ ಅಲ್ಲಿ ಕಳ್ದೋಗೋದು ಬಿಟ್ಟಿಲ್ಲ.
ಹಾ
ಬಟ್ ಏನಂದ್ರೆ ಊಟ ತಿಂದಿರೋದು ಒಂದು ಇಂಜೆಕ್ಷನ್ ಇಂದ ಕೊಟ್ಟಿದ್ದೀನಿ ಎಲ್ಲ. ಬರೀ ಇವಾಗ ಅಷ್ಟೇ, ನೀವೇನ್ ಇಕ್ಕಿದ್ರು ತಿಂತಾ ಇಲ್ಲ ಅದು. ದಯವಿಟ್ಟು ಕೇಳ್ತಾರೆ, ಅದು ಯಾರೋ ತುಂಬಾ ಹಚ್ಕೊಂಡ್ಬಿಡುತ್ತೆ ಸಾಕಿರೋ ನಾಯಿ ಅಂತ ದಯವಿಟ್ಟು ಹೇಳ್ತೀನಿ, ಯಾರ ಜೊತೆ ಅದನ್ನ ತಗೊಳ್ಳಿ.
ಹಂಗಾಗಿ ತುಂಬಾ ಕಮ್ಮಿ ಅಂತದ್ರಲ್ಲಿ ಆ ಮನೇಲಿ ಪ್ರೀತಿಯಿಂದ ಸಾಕಿರೋ ನಾಯಿಗಳು ಕಳೆದೋದ್ರೆ ಸಾವಿರಾರು ರೂಪಾಯಿ ಪ್ರೈಸ್ ಕೊಡ್ತೀನಿ ಅಂತೆಲ್ಲ ಪೋಸ್ಟ್ಗಳನ್ನ ನಾನು ಕೂಡ ನೋಡಿದೀನಿ. ಅಂದ್ರೆ ಅದು ಪ್ರೀತಿ ಆ, ಶ್ವಾನಗಳ ಮೇಲೆ ಇರುವಂತ.
ದಯವಿಟ್ಟು ಸರ್, ಇದ್ರ ಮೆಡಿಸಿನ್ಗೋಸ್ಕರ ದಯವಿಟ್ಟು ನಾನು ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋಗ್ತೀನಿ. ಬಟ್ ಇದ್ರ ಮೆಡಿಸಿನ್ಗೋಸ್ಕರ ಅದು, ಯಾಕಂದ್ರೆ ಹುಷಾರಿಲ್ಲ, ಅಣ್ಣನ ಹತ್ರನೇ ಚೆನ್ನಾಗಿರ್ಬೇಕು. ಇದನ್ನ ಕೇಳ್ಕೊಂಡು ನಾನು ತುಂಬಾ ಖುಷಿ ಬೀಳ್ತಾ ಇದ್ದೆ.
Thank you, thank you. ದಯವಿಟ್ಟು ತಪ್ಪದೆ ಎಲ್ಲರೂ ವಿಡಿಯೋ ಶೇರ್ ಮಾಡಿ, ಅವ್ರ ಮನೆಯವ್ರಿಗೆ ಆದಷ್ಟು ಬೇಗ ತ- ತಲುಪ್ಲಿ. ಆ ಜೊತೆಗೆ ಆದಷ್ಟು ಅವ್ರ ಮನೆಯವ್ರು ಸಿಕ್ಕಿದ್ರೆ ನಂಗೆ ಬಹಳ ಖುಷಿ ಆಗುತ್ತೆ. Thank you so much. ಅಳ್ಬೇಡ ಸುಮ್ಮನೆ, ಕೊಡಿಸ್ತೀನಿ.
ಕೊಡ್ತೀನಿ ಬಾ.